Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಖುಷಿಯಾಗಿದ್ದೀನಿ, ನೀವು ಖುಷಿಯಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತು ಕ್ಯಾಮ್ರಾ ಮುಂದೆ ಮಾತಾಡ್ತಿರೋದಂದರೆ ಯಾಕೆ ಅಂದರೆ, ಸೊ ನನಗೊಂದು ಮೆಸೇಜ್ ಬಂದಿತ್ತು, ನಿಮ್ಮ ಚೈಲ್ಡ್ಹುಡ್ ಏನಾದರೂ ಫನ್ನಿ ಸ್ಟೋರಿ ಇದ್ದರೆ ಶೇರ್ ಮಾಡ್ಕೊಳ್ಳಿ ಅಂತ. ಅದಕ್ಕೋಸ್ಕರ ವೀಡಿಯೋ ಮಾಡಿ ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಇವತ್ತು. ಸೊ ಇವತ್ತಿನ ವಿಶೇಷ ಏನಂದರೆ, ನನ್ನ ಬಾಲ್ಯದ ಜೀವನ ಹೇಗಿತ್ತು ಅಂತ, ಸೆವೆಂತ್ವರೆಗೂ ಹೇಗಿತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವತ್ತು. ನನಗೆ ಮೆಸೇಜ್ ಬಂದಿತ್ತು. ಸೊ ಒಂದು ಮೆಸೇಜ್ ಬಂದರೂ ಒಂದು ಸಬ್ಸ್ಕ್ರೈಬರ್ಸ್ ಆದರೂ ನನಗೆ ಫುಲ್ ಖುಷಿಯಾಗಿ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದೇ ಒಂದು ಮೆಸೇಜ್ಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೆಸೇಜ್ ಏನಪ್ಪ ಅಂದರೆ, ನಿಮ್ಮ ಬಾಲ್ಯ ಹೇಗಿತ್ತು, ಫನ್ನಿ ಸ್ಟೋರೀಸ್ ಏನಾದರೂ ಇದ್ದರೆ ಹಂಚ್ಕೊಳ್ಳಿ ಅಂತ ಬಂದಿತ್ತು ಮೆಸೇಜು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆಗಿತ್ತು ಬ್ಲಾಗ್ಸ್ ಎಲ್ಲ ಮಾಡಿ, ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ ಬ್ಲಾಗ್ಸ್ ಮಾಡೋದಕ್ಕೆ. ಅದಕ್ಕೋಸ್ಕರ ವಿಡಿಯೋ ಮಾಡೋಣ ಅಂತೇಳಿ ಕೂತಿದ್ದೀನಿ. ಸೊ ವಿಡಿಯೋ ಎಲ್ಲ ಕ್ಲಿಕ್ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ವಾಯ್ಸ್ ಕೊಡೋದಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಕಷ್ಟ ಆಗ್ತಿದೆ ಈಗ. ಮಾಡ್ತೀನಿ, ಮಾಡಬೇಕಂತ ಡಿಸೈಡ್ ಮಾಡಿದ್ಮೇಲೆ ಮಾಡೇ ಮಾಡ್ತೀನಿ, ಕನ್ಫರ್ಮಾಗಿ ಮಾಡ್ತೀನಿ. ಸೊ ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಮಾಡ್ತೀನಿ ಬಟ್ ಆದ್ರೂ. ಸೊ ನಮ್ಮ ಶಾಲೆ ಬಂದು ತುಮಕೂರು ಡಿಸ್ಟಿಕ್ಕು, ಗುಬ್ಬಿ ತಾಲೂಕು, ಪುಟ್ಟ ಹಳ್ಳಿ ಅಪ್ಪಣ್ಣಹಳ್ಳಿ ಅಂತ. ಸೊ ಅಲ್ಲಿ ಸೆವೆಂತ್ವರೆಗೂ ಇದೆ ಅಷ್ಟೇ, ಮಿಡ್ಲ್ ಸ್ಕೂಲು ಸೆವೆಂತ್ವರೆಗೂ ಇದೆ. ನಮ್ಮ ಮನೆ ಹತ್ರನೇ ಅಲ್ಲಿ ಇರೋದು ಸ್ಕೂಲು. ಆ ಸ್ಕೂಲಲ್ಲಿ ಓದಬೇಕಾದ್ರೆ ನಾವು ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾಯಿತ್ತು. ಬರೀ ಆಟನೇ, ಯಾಕಂತಂದರೆ ಆವಾಗ ಮುಗ್ಧತೆ, ಚಿಕ್ಕ ಮಕ್ಳಂದ್ರೇ ಹಾಗೆ ಅಲ್ವಾ, ಮುಗ್ಧತೆ ಇರುತ್ತೆ, ಟೆನ್ಷನ್ಸ್ ಇರಲ್ಲ, ಜವಾಬ್ದಾರಿ ಇರಲ್ಲ, ಹಾಗೆ ಭೇದ ಭಾವ ಇರಲ್ಲ. ಸೊ ಹೀಗೆ ಆರಾಮಾಗಿದ್ದು ಖುಷಿ ಖುಷಿಯಾಗಿಯೇ ಇರ್ತಾಯಿದ್ದು ಯಾವಾಗ್ಲೂ. ಬರೀ ಆಟ ಆಡ್ಕೊಂಡೇ ಇದ್ದು ಆವಾಗ. ಓದೋದು ಕಮ್ಮಿಯೇ, ಬಟ್ ಆಟ ಜಾಸ್ತಿ ಆಡ್ತಾಯಿದ್ದು. ಯಾವ್ಯಾವ ಆಟ ಆಡ್ತಾಯಿದ್ದು ಅಂದರೆ, ಚಿನ್ನಿದಾಂಡು ಆಡ್ತಾಯಿದ್ದು, ಲಗೋರಿ ಆಡ್ತಾಯಿದ್ದು, ಆಮೇಲೆ ಮೂಲೆಕಟ್ಟಾಟ ಆಡ್ತಿದ್ದು, ಕುಂಟೆಬಿಲ್ಲೆ ಆಡ್ತಿದ್ದು, ರತ್ತೋ ರತ್ತೋ ರಾಯನ ಮಗಳೇ ಅದೊಂದು ಆಡ್ತಿದ್ದು, ಆಮೇಲೆ ಗೋಲಿ ಆಡ್ತಿದ್ದು, ಮರಕೋತಿ ಮರಕೋತಿ ಆಟ ಅಷ್ಟಿಲ್ಲ, ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ಮರ ಹತ್ತಕ್ಕೆಲ್ಲ ಬರ್ತಿರಲಿಲ್ಲ, ಹಾಗಾಗಿ ಅದೊಂದು ಆಡ್ತಿರಲಿಲ್ಲ. ಆಮೇಲೆ ಆಮೇಲೆ ಕೋಲು ಎಸೆಯೋದು, ಆಮೇಲೆ ತೆಂಗಿನ ಮರದಲ್ಲಿ ಗರಿ ಸಿಗುತ್ತಲ್ಲ, ಅದ್ರ ಮೇಲೆ ಕೂತ್ಕೊಂಡು ಒಬ್ಬರು ಎಳ್ಕೊಂಡು ಹೋಗೋದು, ಆಮೇಲೆ ಟೈರು ಟೈರ್ನೆಲ್ಲ ಓಡಿಸ್ಕೊಂಡು ಹೋಗೋದು, ಈ ಥರದ್ದೆಲ್ಲ ಬೇಜಾನು ಆಟಗಳನ್ನೆಲ್ಲ ಆಟ ಆಡ್ತಿದ್ದು. ಜಾಸ್ತಿ ಬರೀ ಆಟದಲ್ಲೇ ಮುಳುಗೋಗ್ತಿದ್ದು ಆವಾಗ. ಯಾಕಂದರೆ ಅಷ್ಟು ಮನೆಯಲ್ಲೂ ಕೆಲಸ ಏನೂ ಕೊಡ್ತಿರಲಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳಲ್ವ. ಇವಾಗಿನ ಕಾಲದ ಮಕ್ಕಳ ಥರ ಅಲ್ಲ ನಾವು. ಯಾವಾಗಲೂ ಈಗಿನ ಮಕ್ಕಳು ಒಳಗೆ ಇರ್ತಾರೆ, ಓದ್ತಾರೆ, ಹೋಮ್ವರ್ಕ್ ಬರೀತಾರೆ. ಸೊ ನಮಗೆ ಹೋಮ್ವರ್ಕೆಲ್ಲ ಅಷ್ಟಾಗಿ ಕೊಡ್ತಿರಲಿಲ್ಲ, ಕೊಟ್ಟರು ನಾವೇನು ಬರೀತಿರಲಿಲ್ಲ. ಹಂಗಿತ್ತು ಸ್ಕೂಲ್ ಆವಾಗ ನಾವು ಓದಬೇಕಾದ್ರೆ. ಅಷ್ಟು ಸ್ಟ್ರಿಕ್ಟಾಗೇನು ಇರ್ತಿರಲಿಲ್ಲ ಟೀಚರ್ಸೆಲ್ಲ. ಹಂಗೆ ಬೆಳೆದಿದ್ದು ನಾವು. ಆಮೇಲೆ ಇನ್ನು ಏನಾದರೂ ಫಂಕ್ಷನ್ಸ್ ಏನಾದರೂ ಬಂದರೆ ಡ್ಯಾನ್ಸ್ ಕಲಿಸ್ತಾಯಿದ್ರು, ನಾಟಕ ಕಲಿಸ್ತಾಯಿದ್ರು. ನಾಟಕ, ಡ್ಯಾನ್ಸ್ ಇದೆಲ್ಲ ಫಿಫ್ತ್ವರೆಗೂ ಅಷ್ಟೇ. ಟೋ ಫಿಫ್ತಿಂದ ಸ್ಟಾರ್ಟ್ ಆಗಿದ್ದು ಫಿಫ್ತ್ವರೆಗೂ ಆ ಥರದ್ದೆಲ್ಲ ಏನು ಮಾಡ್ತಿರಲಿಲ್ಲ. ಇನ್ನು ಏನಾದರೂ ದಿನಾಚರಣೆ ಬಂತು ಅಂದರೆ ಊರಲ್ಲೆಲ್ಲ ಮೆರವಣಿಗೆ ಕರ್ಕೊಂಡೋಗೋರು. ಅದೆಲ್ಲ ತುಂಬ ಚೆನ್ನಾಗಿತ್ತು ಆಗಿನ ಕಾಲದಲ್ಲಿ. ಸೊ ಇವಾಗ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಆಗಿನ ಲೈಫೇ ಒಂಥರ ಬೆಸ್ಟು ಲೈಫ್ ಅಂತ ಹೇಳ್ಬೋದು. ಫುಲ್ಲು ಹ್ಯಾಪಿ ಹ್ಯಾಪಿ ಆಗಿರ್ತಿದ್ದು. ಇವಾಗ ಅಷ್ಟು ಟೆನ್ಷನ್ ಅವಾಗ ಇರ್ತಿರಲಿಲ್ಲ ನಮಗೆ. ಆಮೇಲೆ ಶುಕ್ರವಾರದ ದಿನ ಶಾರದಾ ಪೂಜೆ ಮಾಡ್ತಾಯಿದ್ರು. ಎಲ್ಲರ ಹತ್ರನೂ ದುಡ್ಡು ಕಲೆಕ್ಟ್ ಮಾಡಿಕೊಂಡು ಶಾರದಾ ಪೂಜೆ ಮಾಡ್ತಾಯಿದ್ರು. ಅದೇನೋ ಒಂಥರ ಚಂದನೋ ಚಂದ ಆ ಲೈಫೆಲ್ಲ. ಸೊ ಆಮೇಲೆ ನನಗೆ ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸು ಇದ್ದಾಗ ನನಗೆ ಹಾವು ಕಚ್ಚಿತ್ತು. ಕಾಲಿನ ಹೆಬ್ಬೆರಳಿಗೆ ನನಗೆ ನಾಗರಹಾವು ಕಚ್ಚಿತ್ತು. ಸೊ ನಾವು ಆ ಹಾವನ್ನ ಸಾಯ್ಸಾಕ್ಬಿಟ್ರು. ಸೊ ನಾನು, ನಮ್ಮಣ್ಣ ಮತ್ತು ಇನ್ನೊಬ್ಬರು ನಮ್ಮ ಮನೆ ಮುಂದೆ ಜಕ್ಲಿ ಕಲ್ಲು ಥರ ಇತ್ತು. ಸೊ ಅದ್ರ ಮೇಲೆ ಕೂತ್ಕೊಂಡು ಟಿಕ್ಕಿ ಬರುತ್ತಲ್ಲ, ಸೊ ಅವಾಗ ಇಸ್ಪೀಟ್ ಥರ ನಾನು ನಿಮಗೆ ತೋರಿಸ್ತೀನಿ ರೀ. ಈ ಥರದ್ದು ಈ ಥರದ್ರಲ್ಲಿ ಇದು ಕಲೆಕ್ಟ್ ಮಾಡಿಕೊಂಡು ಇದರಲ್ಲಿ ಟಿಕ್ಕಿ ಅಂತ ಆಟ ಆಡ್ತಿದ್ದು. ಇದು ಒಂದೇ ಥರ ಬಂದರೆ ಇದು ಅವ್ರಿಗೆ ಹೋಗುತ್ತೆ, ಬೇರೆದು ಬಂದರೆ ಆ ಥರ ಬೇರೆ ಬೇರೆದೆಲ್ಲ ಆಡ್ತಿದ್ದು. ಆಮೇಲೆ ಸರಿಬೆಸ ಆಡ್ತಿದ್ದು, ಚೌಕಾಬಾರ ಆಡ್ತಿದ್ದು, ಈ ಥರದ್ದೆಲ್ಲ ಆಟ ಆಡ್ತಿದ್ದು. ಸೊ ನಾನು, ನಮ್ಮಣ್ಣ ಮತ್ತು ಇನ್ನೊಬ್ಬರು ಇದು ಈ ಥರದ್ದು ಆಟ ಆಡಿಕೊಂಡು ಕೂತಿದ್ದು ಚಕ್ಲಿ ಕಲ್ಲು ಮೇಲೆ. ಸೊ ಅವರಿಬ್ಬರು ಆಡ್ತಿದ್ರು, ನಾನು ಕೆಳಗಡೆ ನಿಂತ್ಕೊಂಡು ನೋಡ್ತಿದ್ದೆ. ಕೆಳಗಡೆ ನಿಂತ್ಕೊಂಡು ನಾನು ನೋಡ್ತಿದ್ದೆ. ಸೊ ಆವಾಗ ಹಾವು ಎಲ್ಲಿಂದ ಬಂತೋ ಗೊತ್ತಿಲ್ಲ, ಬಂದು ನನ್ನ ಕಾಲು ಹೆಬ್ಬೆರಳಿಗೆ ಕಚ್ಬಿಟ್ಟಿತ್ತು. ಸೊ ಕಚ್ಚಿದ ಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದರು. ಆಮೇಲೆ ಬ್ಲೇಡಲ್ಲಿ ಕುಯ್ದುಬಿಟ್ಟು ಬ್ಲಡ್ಡೆಲ್ಲ ತೆಗೆದು ಆಮೇಲೆ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ರು. ಫ ಕಾಲು ಫುಲ್ಲು ಕಟ್ಬಿಟ್ಟಿದ್ರು. ಕಟ್ಬಿಟ್ಟು ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಚಿಕ್ಕನಾಯಕನಹಳ್ಳಿಲಿ ಕರ್ಕೊಂಡೋಗಿದ್ದು. ಹಾಸ್ಪಿಟ್ಲ್ ಹೆಸರು ಗೊತ್ತಿಲ್ಲ, ಮರ್ತೋಗಿದೆ ನನಗೆ. ಸೊ ಕರ್ಕೊಂಡೋಗಿ ಅಲ್ಲೂ ಸ್ವಲ್ಪ ದಿನ ಅಡ್ಮಿಟ್ ಆಗಿದ್ದೆ. ಆಮೇಲೆ ಮನೆಗೆ ಕರ್ಕೊಂಬಂದರು, ಹುಷಾರಾಗಿತ್ತು. ಅದೊಂದು ಘಟನೆ ನಡೆದಿದೆ. ಸೊ ಅದು ಮರೆಯೋದಕ್ಕಾಗಿಲ್ಲ. ಆಮೇಲೆ ಫನ್ನಿ ಅಂದರೆ ಇದೊಂದು ಕಾಣ್ತಾ ಇಲ್ಲ ಅದು ಸರಿಯಾಗಿ. ಸೊ ನನ್ನ ಕೈಯಲ್ಲಿ ಒಂದು ಗಾಯ ಇದೆ ನೋಡಿ, ಕೈಯಲ್ಲಿ ಇಲ್ಲಿ ಒಂದು ಗಾಯ ಇದೆ ನೋಡಿ. ಇದು ನಮ್ಮ ಅಣ್ಣ ಮಾಡಿರೋವಂಥದ್ದು. ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಎರಡು ಮಾರ್ಕ್ ಇದೆ. ಇವೆರಡು ನಮ್ಮ ಅಣ್ಣ ಮಾಡಿರೋವಂಥದ್ದು. ಏನಂದರೆ ಊದ್ಕಡ್ಡಿದ ಕವರ್ ಬರುತ್ತಲ್ಲ, ಸೊ ಆ ಕವರ್ನ ಬೆಂಕಿ ಪಣ್ಣದಲ್ಲಿ ಬೆಂಕಿ ಹಚ್ಬಿಟ್ಟು ಇಲ್ಲಿ ಕೈ ಮೇಲೆ ಸುಟ್ಟಿದ್ದ. ಅದು ಏನಾಗಲ್ಲ ಅಂತ ಸುಟ್ಟಿದ್ದ, ಬಟ್ ಇನ್ನೂ ಮಾರ್ಕ್ ಹೋಗಿಲ್ಲ, ಅದು ಅಷ್ಟು ಗಾಯ ಆಗಿದೆ. ಅಲ್ಲಿಂದ ಬಂದು ಅದು ಸ್ಕೂಲ್ ಹತ್ರನೇ ಮಾಡಿದ್ದು. ಸ್ಕೂಲ್ ಬಿಟ್ಟಿತ್ತು, ಸಾಯಂಕಾಲ ಅಲ್ಲಿಗೆ ಸ್ಕೂಲ್ ಹತ್ರ ಆಟ ಆಡೋದಕ್ಕೆ ಅಂತ ಹೋದಾಗ ನಮ್ಮ ಅಣ್ಣ ಮಾಡಿದ್ದ ಈ ಥರ ಎರಡೂ. ಮನೆಗೆ ಬಂದು ನಮ್ಮ ಅಪ್ಪಂಗೆ ಮತ್ತು ನಮ್ಮ ತಾತ ಇನ್ನೂ ಇದ್ದಾಗ ನಮ್ಮ ತಾತಂಗೆ ಹೇಳಿದ್ದಕ್ಕೆ ಫುಲ್ಲು ಬೈದಿದ್ರು ಅವನಿಗೆ. ನಮ್ಮಪ್ಪ ಒದೆ ಕೊಟ್ಟಿತ್ತು ಅನಿಸುತ್ತೆ, ನಾವು ಒದೆ ತಿಂದಷ್ಟು ಯಾರೂ ತಿಂದಿಲ್ಲ ಅನಿಸುತ್ತೆ, ಅಷ್ಟು ಒದೆ ತಿಂದಿದ್ದು. ಆ ಥರ ತರಲೆ ಎಲ್ಲ ಮಾಡ್ತಿದ್ದು ನಾವು. ಇನ್ನೊಂದು ಸಲ ನಮ್ಮಪ್ಪ ಮತ್ತು ನಮ್ಮ ತಾತ ಸಿಕ್ಕಾಪಟ್ಟೆ ಬೈದು ಹೊಡೆದಿದ್ರು ನಮ್ಮ ಅಣ್ಣಂಗೆ, ಅಷ್ಟು ಇದು ಮಾಡಾಕಿದ್ದ. ಸಿಕ್ಕಾಪಟ್ಟೆ ನೋವಿತ್ತು ಆಗ ನನಗೆ, ಬಟ್ ಈಗೇನಿಲ್ಲ, ಎಲ್ಲ ಸರಿ ಹೋಗಿದೆ. ಆಮೇಲೆ ಇನ್ನೇನು ಹೇಳ್ಬೋದು, ಆಮೇಲೆ ನಾವು ಸ್ಕೂಲ್ ಬಿಟ್ಟಾಗ ನೇರಳೆ ಹಣ್ಣು ಕಿತ್ಕೊಂಬರೋದಕ್ಕೆ, ಸೀಬೆಕಾಯಿ ಕಿತ್ಕೊಂಬರೋದಕ್ಕೆ, ಆಮೇಲೆ ಕಾಡಲ್ಲಿ ಸಿಗುತ್ತಲ್ಲ ಕಾಡು ಸೀಬೆಕಾಯಿ ಅಂತ ಸಿಗುತ್ತಲ್ಲ, ಸೊ ಅದನ್ನ ಓಪನ್ ಮಾಡಿ ಅದರೊಳಗಿರೋದು ಹಣ್ಣು ತಿಂದರೆ ಸೂಪರಾಗಿರುತ್ತೆ. ಸೊ ಇವಾಗಲೂ ಅಲ್ಲೆಲ್ಲ ಸಿಗುತ್ತೆ. ಆಮೇಲೆ ಈತ್ಲೆ ಹಣ್ಣಿಗೆ ಹೋಗ್ತಾಯಿದ್ದು, ಕಾರೆ ಹಣ್ಣು ಸಿಗ್ತಾಯಿತ್ತು. ಸೊ ಈ ಥರದ್ದು ಎಲ್ಲ ಹಣ್ಣು ತಿಂದಾಕ್ಬಿಟ್ಟಿದ್ದೀವಿ. ಬಟ್ ಈಗ ಏನೂ ಸಿಗ್ತಾಯಿಲ್ಲ, ಈ ಕಡೆ ಎಲ್ಲ ಸಿಗ್ ಸಿಗಲ್ಲ. ಈತ್ಲೆ ಹಣ್ಣು ಸಿಗುತ್ತೆ, ಕಾರೆ ಹಣ್ಣೆಲ್ಲ ರೇರು, ಗಿಡನೇ ಇಲ್ಲ ಇವಾಗ ಆ ಥರ. ಸೊ ಆವಾಗಂತೂ ಚಿಕ್ಕ ಹುಡುಗರಲ್ಲಿ ಎಲ್ಲ ಥರದ್ದು ಹಣ್ಣು ತಿಂದಿದ್ದೀವಿ ನಾವು. ಆವಾಗ ಈ ಅಂಗಡಿಯಲ್ಲೆಲ್ಲ ಸಿಗುತ್ತಲ್ಲ ಸೇಬು, ದ್ರಾಕ್ಷಿ ಈ ಥರದ್ದೆಲ್ಲ ಕಮ್ಮಿ. ಬಟ್ ಕಾಡಲ್ಲಿ, ಊರಲ್ಲಿ, ಹಳ್ಳಿಲೆಲ್ಲ ಸಿಗುವಂಥ ಹಣ್ಣುಗಳ್ನ ಜಾಸ್ತಿ ತಿಂತಾಯಿದ್ದು. ಇವಾಗಲೇ ಸಿಗೋದಿಲ್ಲ. ಅಂದರೆ ಊರಿಗೆ ಹೋಗ್ಬೇಕಷ್ಟೆ, ಊರಿಗೆ ಹೋದರೂ ಸಿಗ್ಬೋದು, ಬಟ್ ಆ ಟೈಮ್ಗೆ ನಾವು ಹೋಗ್ಬೇಕಲ್ಲ. ಇನ್ನು ಮಾವಿನ ಹಣ್ಣು ಕೀಳೋ, ನಮ್ಮವೇ ಮಾವಿನ ಹಣ್ಣು ಗಿಡ ಎಲ್ಲ ಇದ್ದು, ಮಾವಿನ ಮರ ಎಲ್ಲ ಇದ್ದು, ಸೊ ಅವನ್ನೆಲ್ಲ ಕೀಳೋದಕ್ಕೆ ಸ್ಕೂಲ್ ಬಿಡ್ತಿದ್ದಂಗೆ ಹೋಗ್ತಾಯಿದ್ದು. ಆಮೇಲೆ ನಮ್ಮ ತೋಟದಲ್ಲಿ ನೀರೆಲ್ಲ ಹರಿತಾಯಿತ್ತು, ಅಲ್ಲಿ ಹೋಗ್ಬಿಟ್ಟು ರಜೆ ಇದ್ದಿದ್ದ ದಿನ ತೋಟಕ್ಕೆ ಹೋಗಿ ನಾವೊಂದು ನಾಲ್ಕು ಜನ ಫ್ರೆಂಡ್ಸ್ ಇದ್ದು, ಸೊ ನಮ್ಮ ರಿಲೇಷನ್ಸೇ, ನಾನು ನಮ್ಮ ಅಣ್ಣ ಮತ್ತು ರಿಲೇಷನ್ಸು ಮಕ್ಕಳೆಲ್ಲ ಅಲ್ಲಿಗೆ ಹೋಗ್ಬಿಟ್ಟು ನೀರೊಳಗೆಲ್ಲ ಈಜಾಡ್ತಿದ್ದು. ಸೊ ಆ ಥರ ಇತ್ತು ನಮ್ಮ ಲೈಫು. ತುಂಬ ಖುಷಿಯಾಗಿತ್ತು ನಾವು ಆ ಆ ಟೈಮಲ್ಲಿ. ಆಮೇಲೆ ನಮ್ಮ ಮನೇಲಿ ಎತ್ತಿನ ಗಾಡಿ ಎಲ್ಲ ಇತ್ತು. ಸೊ ಎತ್ತಿನ ಗಾಡೀಲಿ ನಮ್ಮಪ್ಪ ಎಲ್ಲ ತೋಟಕ್ಕೆಲ್ಲ ಕರ್ಕೊಂಡು ಹೋಗೋರು, ಕಾಯೆಲ್ಲ ಕಿತ್ಕೊಂಬರಿವು.
ನಮ್ಮನೆಗೆ ಒಂದು ಹಸು ಇದ್ದಾಗ ನಾನು ನಮ್ಮಣ್ಣ ಕಿತ್ತಾಡಿವು ಹಾಲು ಕರಿಯೋದಕ್ಕೆ ಹಸಿನಲ್ಲಿ. ಸೊ ಹಸು ಅದು ಸೀಮೆ ಹಸು ತಂದಿದ್ದು, ಒದಿತಿರಲಿಲ್ಲ. ಒದಿತಿರಲಿಲ್ಲ ಅಂತನ್ನೋ ಕಾರಣಕ್ಕೋಸ್ಕರ ನಾನು ನಮ್ಮಣ್ಣ ನಮ್ಮ ಅಪ್ಪ ಅಮ್ಮ ಹಾಲು ಕರೆದಾದ್ಮೇಲೆ ಲಾಸ್ಟಲ್ಲಿ ನಾನು ನಮ್ಮಣ್ಣ ಒಂದೊಂದು ಲೋಟ ಇಟ್ಕೊಂಡು ಹಾಲು ಕರಿಯೋದಕ್ಕೆ ಕುತ್ಕೊತಾ ಇದ್ದು. ಎಷ್ಟು ಖುಷಿಯಾಗುತ್ತೆ ಅಲ್ವಾ ಅದೆಲ್ಲ ನೆನೆಸ್ಕೊಂಡ್ರೆ. ಆಮೇಲೆ ನಮ್ಮ ಮನೇಲಿ ಟಿ ವಿ ಇರಲಿಲ್ಲ. ಸೊ ಎದುರುಗಡೆ ಮನೆಯಲ್ಲಿ ಟಿ ವಿ ನೋಡೋದಕ್ಕಿಂತ ಹೋಗಿದ್ದು. ಅಲ್ಲಿಂದ ಬಂದ ಮೇಲೆ ನಮ್ಮಪ್ಪ ನನ್ನ ನಮ್ಮಣ್ಣನೂ ಸರಿಯಾಗಿ ಹಿಡ್ಕೊಂಡು ಹೊಡೆದ್ಬಿಟ್ಟಿತ್ತು. ಅವತ್ತು ಅಷ್ಟು ಯಾವತ್ತೂ ಹೊಡೆದಿರಲಿಲ್ಲ ನಮ್ಮಪ್ಪ, ಅಷ್ಟು ಒದೆ ಕೊಟ್ಟಿತ್ತು ನಮ್ಮ ನನಗೂ ನಮ್ಮ ಅಣ್ಣಂಗೂ. ಸೊ ನಮ್ಮಮ್ಮ ಬಿಡಿಸ್ಕೊಳೋದಕ್ಕೆಲ್ಲ ಟ್ರೈ ಮಾಡಿತ್ತು, ಬಟ್ ಹಂಗಾದರೂ ಬಿಟ್ಟಿರಲಿಲ್ಲ ನಮ್ಮಪ್ಪ. ಸರಿ ಸರಿಯಾಗಿ ಗುದ್ದಿತ್ತು ನಮಗೆ. ಆವಾಗಂತೂ ಸಿಕ್ಕಾಪಟ್ಟೆ ಏಟು ತಿಂದಿದ್ವಿ ನಾನು ನಮ್ಮ ಅಣ್ಣನೂ. ಬಟ್ ಇವಾಗಲೇ ಬೈಯೋದಿಲ್ಲ, ಹೊಡೆಯೋದಿಲ್ಲ, ಅಷ್ಟೇ ಅಲ್ವಾ. ಚಿಕ್ಕ ಮಕ್ಕಳಲ್ಲಿ ಹೊಡಿತಾರೆ, ಬೈತಾರೆ, ಇದೆಲ್ಲ ಕಾಮನ್ ಎಲ್ಲರ ಮನೆಯಲ್ಲೂ. ಆಮೇಲೆ ಲೋಕೇಶ್ ಮಾಸ್ಟ್ರ್ ಅಂತ ನಮ್ಮ ಸ್ಕೂಲಲ್ಲಿದ್ದರು. ಅವರಂತೂ ಗೆಣ್ಣು ಗೆಣ್ಣೆಗೆಲ್ಲ ಹೊಡೆದ್ಬಿಡೋರು. ಇಷ್ಟಿಷ್ಟು ದಪ್ಪ ಊದ್ಕೊಳೋದು, ಹಂಗೆ ಹೊಡಿತಿದ್ರು. ಇಷ್ಟು ಉದ್ದನದೊಂದು ಸ್ಕೇಲ್ ಮಡಿಕೊಳೋರು ಕಬ್ಬಿಣದ್ದು ಅಥವಾ ಮರದ್ದು. ಆ ಸ್ಕೇಲಲ್ಲಿ ಒದೆ ಕೊಡೋರು. ಏನಾದರೂ ಹೋಮ್ವರ್ಕ್ ಮಾಡಿಲ್ಲ ಅಂತಂದರೆ, ಆಮೇಲೆ ಸ್ಕೂಲಲ್ಲಿ ಏನಾದರೂ ಗಲಾಟೆ ಮಾಡಿದ್ರೆ ಈ ಥರಕ್ಕೆಲ್ಲ ಹೊಡಿತಾಯಿದ್ರು ಸಿಕ್ಕಾಪಟ್ಟೆ. ಒಂದಿನ ಸ್ಕೂಲ್ಗೆ ಹೋಗಿಲ್ಲ ಅಂತಂದ್ರೂ ಹೊಡಿತಾಯಿದ್ರು ಅವರು. ಅವ್ರದ್ದು ಒಂದೇ ನಮಗೆ ಭಯ ಇದ್ದಿದ್ದು ಸ್ಕೂಲ್ಗೆ ಹೋಗೋದಕ್ಕೆ. ಇನ್ನು ಅವರು ಸ್ಕೂಲಿಗೆ ಬರಲಿಲ್ಲ ಅಂತಂದರೆ ನಮಗೆ ಫುಲ್ ಖುಷಿ ಆಗ್ತಿತ್ತು. ಸ್ಕೂಲಲ್ಲಿ ಆಟ ಆಡೋದಕ್ಕೆ ಈ ಥರ ಎಲ್ಲ. ಸ್ಕೂಲಲ್ಲಿ ಮೂರು ಮರ ಇದ್ದು, ಆಲದ ಮರ, ದೊಡ್ಡ ದೊಡ್ಡ ಆಲದ ಮರ ಇದ್ದು, ಅದರಲ್ಲೆಲ್ಲ ಬೇರು ಬರುತ್ತಲ್ಲ ಕೆಳಗಡೆ, ಸೊ ಆ ಥರದ್ದೆಲ್ಲ ಇಟ್ಕೊಂಡು ಜೋಕಾಲಿ ಥರ ಆಟ ಆಡ್ತಿದ್ದು. ಮಾಸ್ಟ್ರುಗಳು ಅವಾಗವಾಗ ಕ್ಲೀನ್ ಮಾಡ್ತಿದ್ದರು. ನಮ್ಮ ಸ್ಕೂಲ್ ಫೀಲ್ಡಂತೂ ತುಂಬ ಚೆನ್ನಾಗಿತ್ತು, ತುಂಬ ದೊಡ್ಡದಾಗಿತ್ತು, ಆಟ ಆಡೋದಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಸುತ್ತಲೂ ಗಿಡ ಮರ, ಮರಗಳೇ ಜಾಸ್ತಿ ಅಲ್ಲಿ ಗಿಡಕ್ಕಿಂತ. ಇವಾಗಲೂ ಇದೆ ಅದೆಲ್ಲ. ಇವಾಗ ಅಲ್ಲಿ ಸೊಪ್ಪು ತರಕಾರಿ ಈ ಥರದ್ದೆಲ್ಲ ಬೆಳೀತಾರೆ ಹುಡುಗರು, ಟೀಚರ್ಸು ಎಲ್ಲ. ಆಗಿನ ಕಾಲದ ಟೀಚರ್ಸ್ ಥರ ಇರಲಿಲ್ಲ. ನನ್ನ ಮಗಳು ಬೆಳಗ್ಗೆಯಿಂದ ಮಲಗಿದ್ಲು. ಸೊ ಈಗ ಒಂದು ಹನ್ನೆರಡು ಗಂಟೆ ಆಗಿದೆ, ಇವಾಗಷ್ಟೇ ಎದ್ದು ಬಂದಳು. ಸೊ ಇಲ್ಲಿ ಮಲಗಿದ್ದಾಳೆ ಆರಾಮಾಗಿ. ಸೊ ಹಿಂಗೆ ನಮ್ಮ ಸ್ಕೂಲ್ ಬಗ್ಗೆ ಹೇಳಬೇಕು ಅಂದರೆ ಇನ್ನೂ ತುಂಬ ತುಂಬ ಇದೆ. ಸೊ ಅದರಲ್ಲಿ ಮೇಯ್ನಾಗಿ ಇಂಥದ್ದೆಲ್ಲ.
ಆಗ ಈ ಮೊಬೈಲ್ಸ್ ಎಲ್ಲ ಇರಲಿಲ್ಲ. ಕಾಯಿನ್ ಬೂತ್ ಅಂತ ಬರುತ್ತಲ್ಲ, ಸೊ ಅದ್ರ ಕ ಒಂದು ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ಅದರಲ್ಲಿ ಒಂದು ನಿಮಿಷ ಏನೋ ಮಾತಾಡ್ಬೋದಾಗಿತ್ತು. ಅದು ದಿನಸಿ ಅಂಗಡಿನಲ್ಲಿ ಸಿಗ್ತಾಯಿತ್ತು. ನಮ್ಮಪ್ಪ ಅಪರೂಪಕ್ಕೆ ಒಂದು ಫೋನ್ ತೊಗೊಂಡಿತ್ತು. ಸೊ ನಂಬರ್ ಬೈಹಾರ್ಟ್ ಮಾಡಿದ್ದೆ. ನಮ್ಮಪ್ಪ ಏನಾದರೂ ಯಾವುದಾದ್ರು ಊರಿಗೆ ಹೋದರೆ ಅದಕ್ಕೆ ಕಾಯಿನ್ ಬೂತದಲ್ಲಿ ಹೋಗ್ಬಿಟ್ಟು ಫೋನ್ ಮಾಡ್ತಾಯಿದ್ದು. ಆವಾಗೆಲ್ಲ ತುಂಬ ರೇರಾಗಿತ್ತು ಮೊಬೈಲ್ಸ್ ಎಲ್ಲ, ಈಗ ಈಗಿನ ಥರ ಅಲ್ಲ.
ಮನೆಗೆ ಈಗ ಒಂದು ಮೂರು ನಾಲ್ಕು ಆದರೂ ಫೋನ್ ಇರುತ್ತೆ, ಆವಾಗ ಆ ಥರ ಇರಲಿಲ್ಲ. ಸೊ ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಫೋನು ಇರಲಿಲ್ಲ ಆವಾಗ. ಸೊ ನಮ್ಮಪ್ಪ ಸೆಕೆಂಡ್ ಹ್ಯಾಂಡ್ಲು ಒಂದು ಫೋನ್ ತೊಗೊಂಡಿದ್ರು. ಆ ನಂಬರ್ ಇನ್ನೂ ಇದೆ ನಮ್ಮ ಅಪ್ಪನ ಹತ್ರ, ಯಾವುದೇ ಕಳೆದಿಲ್ಲ, ಫೋನ್ ಮಾತ್ರ ಇಲ್ಲ, ಬಟ್ಟು ನಂಬರ್ ಮಾತ್ರ ಅದೇ ಮಡಿಕೊಂಡಿದೆ ಇನ್ನೂ.
ಇನ್ನು ರಜೆ ಬಂತು ಅಂತಂದರೆ ಅಜ್ಜಿ ಊರಿಗೆ ಹೋಗ್ತಾಯಿದ್ದು. ಅಜ್ಜಿ ಊರಲ್ಲಿ ಒಂದು ಇನ್ಸಿಡೆಂಟ್ ಇದೆ, ಅದು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ನಾನು, ನಮ್ಮಣ್ಣ ಮತ್ತು ನಮ್ಮ ದೊಡ್ಡಮ್ಮನ ಮಗ, ನಾವೆಲ್ಲ ಚಿಕ್ಕ ಚಿಕ್ಕವರಲ್ವ. ಸೊ ನಮ್ಮ ಅಜ್ಜಿ ಊರಿಗೆ ಹೋಗಿದ್ದು ರಜೆ ಇತ್ತು ಅಂತ ಹೇಳಿ. ಸೊ ಅಲ್ಲಿ ಹೋದಾಗ ನಮ್ಮ ತಾತ ಯಾವಾಗಲೂ ಬೀಡಿ ಸೇದುತ್ತೆ, ಇವಾಗಲೂ ಸೇದುತ್ತೆ ನಮ್ಮ ತಾತ, ಯಾವಾಗಲೂ ಬೀಡಿ ಸೇದೋದು. ಮನೆಯಲ್ಲಿ ಒಂದು ಕಟ್ಟು ಕಟ್ಟೆಲ್ಲ ಇಷ್ಟು ದಪ್ಪದ ಬಾಕ್ಸ್ ಬರುತ್ತಲ್ಲ, ಸೊ ಆ ಥರದ್ದಾಗೆಲ್ಲ ತೊಗೊಂಬಂದು ಇಕ್ತಾಯಿದ್ರು. ನಮ್ಮ ಅಣ್ಣನೂ ಮತ್ತು ನಮ್ಮ ದೊಡ್ಡಮ್ಮನ ಮಗ ಇಬ್ಬರು ಒಂದು ಸಲ ತೊಗೊಂಡು ಸೇದ್ತಿದ್ರು, ಅದು ನಾನು ನೋಡಿದೆ. ಸೊ ಅವರು ತೊಗೊಂಡೋಗ್ಬಿಟ್ಟು ತೋಟದಲ್ಲಿ ಸೇದ್ಕೊತಿದ್ರು, ಅಂದರೆ ತಮಾಷೆಗೆ. ಸೊ ಹೆಂಗೆ ಸೇದೋದು, ಹೆಂಗೆ ಏನೋ ಎತ್ತ ಅಂತ ಎಲ್ಲ ತಿಳ್ಕೊಬೇಕಲ್ಲ, ಹಂಗಾಗಿ ಹೋಗಿ ಸೇದ್ತಾಯಿದ್ರು. ಸೊ ಅವರಿಬ್ಬರು ಕಾಣ್ದಂಗೆ ನಾನು ಮನೇಲಿ ಒಬ್ಬಳೇ ಇದ್ದಾಗ ನಾನು ಒಂದು ಸಲ ಟ್ರೈ ಮಾಡಿದ್ದೆ. ಅದು ಸ್ವಲ್ಪ ಉಸಿರು ಹಿಂಗೆ ಎಳ್ಕೊಂಡಾಗ ನೆತ್ತಿಗೋಯ್ತು. ಸೊ ಅಲ್ಲಿಗೆ ಸ್ಟಾಪ್ ಮಾಡಿದೆ ನಾನು. ಸೊ ಈ ಥರದ್ದೆಲ್ಲ ತರಲೆಗಳು ಮಾಡಿದ್ದೀವಿ. ಸೊ ಇವಾಗೆಲ್ಲ ನೆನೆಸ್ಕೊಂಡ್ರೆ ನಗು ಬರುತ್ತೆ, ನಾವು ಈ ಥರ ಎಲ್ಲ ಮಾಡಿದ್ವಾ ಅಂತ. ಸೈಕಲ್ ಕಲಿಯೋದೆಲ್ಲ ಭಾಳ ಹುಚ್ಚಿತ್ತು ನನಗೆ. ಸೊ ಸೈಕಲಲ್ಲಿ ಜಾಸ್ತಿ ಬಿದ್ದಿಲ್ಲ, ಬಟ್ಟು ಸೈಕಲ್ ಚೆನ್ನಾಗಿ ಕಲ್ತಿದ್ದೀನಿ. ಈಗಲೂ ಡಬ್ಬಲೆಲ್ಲ ಬರೋಲ್ಲ, ಸೊ ನಾನು ಒಬ್ಬಳೇ ಆದರೆ ಆರಾಮಾಗಿ ಹೋಗಿ ಬರ್ತೀನಿ ಎಲ್ಲಿಗೆ ಬೇಕಾದರೂ. ಈಗಲೂ ಸೈಕಲಲ್ಲಿ ಸೈಕಲ್ ಓಡಿಸ್ಬೇಕು ಅಂತಂದರೆ ನಂಗೆ ತುಂಬ ಇಷ್ಟ. ಬಟ್ ಈಗ ಸೈಕಲೇ ಇಲ್ಲ ಅಷ್ಟು, ಬರೀ ಗಾಡಿ, ಎಲ್ಲಿ ನೋಡಿದ್ರು ಬರೀ ಗಾಡಿ. ಸೊ ಸೈಕಲೆಲ್ಲ ಕಡಿಮೆ ಆಗಿದೆ ಇವಾಗ. ನಮ್ಮೂರಲ್ಲಿ ನೀರಿಗೆ ತೊಂದರೆ ಆದಾಗ ಸೊ ನೀರು ಅಷ್ಟಾಗಿ ಇರ್ತಿರಲಿಲ್ಲ ಆವಾಗ, ಬಾವಿ ಎಲ್ಲ ಜಾಸ್ತಿ ಇದ್ವಲ್ಲ. ಸೊ ನಮ್ಮಮ್ಮ ಬಾವಿಲೆಲ್ಲ ನೀರು ಸೇದ್ಕೊಂಡು ತೊಗೊಂಬರೋರು. ಅದಾದಮೇಲೆ ಅದಾದಮೇಲೆ ಸೊ ಅಲ್ಲಿ ತೋಟಗಳಲ್ಲೆಲ್ಲ ಬೋರ್ ಕೊರ್ಸೋರು. ಸೊ ನೀರಿಗೆ ತೊಂದರೆ ಆದಾಗ ತೋಟಗಳಿಗೆಲ್ಲ ಹೋಗ್ಬಿಟ್ಟು ಕರೆಂಟ್ ಬರ್ತಿದ್ದಂಗೆ ಓಡೋಗ್ತಿದ್ದು ಸೈಕಲ್ ತೊಗೊಂಡು. ನಾಲ್ಕು ಬಿಂದಿಗೆ, ಆರು ಬಿಂದಿಗೆ, ಆರು ಬಿಂದಿಗೆ, ಎಂಟು ಬಿಂದಿಗೆ ಎಲ್ಲ ಹಾಕ್ಕೊಂಡು ದೊಡ್ಡ ದೊಡ್ಡ ಸೈಕಲಲ್ಲಿ ಕರೆಂಟ್ ಬರ್ತಿದ್ದಂಗೆ ಓಡ್ಬಿಟ್ಟು ಹೋಗ್ತಿದ್ದು. ನಂಗೆ ಅವಾಗ ಇನ್ನೂ ಸೈಕಲ್ ಬರ್ತಿರಲಿಲ್ಲ ಓಡ್ಸೋದಕ್ಕೆ, ಹಾಗಾಗಿ ತೆಳ್ಕೊಂಡು ಓಡೋಗ್ತಿದ್ದು. ಏನೋ ಒಂದು ಅದೇ ಒಂದು ಖುಷಿ ನಮಗೆ, ನೀರು ತೊಗೊಂಬರೋದೇ ಒಂದು ಖುಷಿ, ಕರೆಂಟ್ ಬಂದಾಗ ಓಡೋಗೋದೇ ಖುಷಿ, ನೀರು ತಗೊಂಬರೋದು, ಈ ಥರದ್ದೆಲ್ಲ ಭಾಳ ಮಾಡಿದ್ದೀವಿ ನಾವು ಆ ಟೈಮಲ್ಲಿ. ನಮ್ಮ ಸ್ಕೂಲ್ ಬಗ್ಗೆ ಹೇಳಬೇಕು ಅಂತಂದರೆ ಸೈಕಲ್ ನಮ್ಮ ಸ್ಕೂಲಲ್ಲಿ ನಮಗೆ ಸ್ಕೂಲ್ಗೆ ಹೋಗಬೇಕು ಅಂತಂದರೆ ಅವಾಗ ಒಂದು ಸ್ವಲ್ಪ ಭಯ ಜಾಸ್ತಿ, ಯಾಕಂದರೆ ಟೀಚರ್ಸ್ ಹೊಡಿತಾರೆ ಅಂತ. ಅದರಲ್ಲೂ ಒಬ್ಬರದೇ ಭಯ ಅಂತಂದರೆ ಲೋಕೇಶ್ ಮಾಸ್ಟ್ರದ್ದು, ಅವರು ಒಡೆ ಕೊ ಒದೆ ಕೊಡ್ತಿದ್ರಲ್ಲ, ಹಂಗಾಗಿ ಸಿಕ್ಕಾಪಟ್ಟೆ ಭಯ ಇತ್ತು ಅವ್ರ ಬಗ್ಗೆ. ಅವ್ರು ಬರಬಾರ್ದು ಅಂತ ದೇವ್ರ ಹತ್ರ ಏನೇನೆಲ್ಲ ಕೇಳ್ಕೊಂಡಿದ್ದೀವಿ ಗೊತ್ತಾ. ಅವ್ರಿಗೆ ಹುಷಾರಿಲ್ದಂಗೆ ಆಗಲಿ, ಮತ್ತು ಅವ್ರಿಗೆ ಅವರ ರಿಲೇಷನಲ್ಲಿ ಯಾರಾದರೂ ಸತ್ತೋಗಲಿ, ಮತ್ತು ಬಸ್ಸು ಬರ್ದಂಗೆ ಆಗಲಿ. ಅವರು ಹತ್ತುವರೆ ಬಸ್ಸಿಗೆ ಬರ್ತಾಯಿದ್ರು, ಹತ್ತುವರೆ ಬಸ್ಸಿಗೆ ಬಂದು ನಾಲ್ಕು ಗಂಟೆ ಬಸ್ಸಿಗೆ ಹೋಗ್ತಾಯಿದ್ರು. ಸೊ ನಮ್ಮೂರಲ್ಲಿ ಎರಡೇ ಬಸ್ಸು ಬರ್ತಿದ್ದು.
ಬೆಳಗ್ಗೆ ಅದೇ ಹತ್ತುವರೆಗೆ ಬಂದರೆ ಅದೇ ನಾಲ್ಕು ಗಂಟೆಗೆ ರಿಟರ್ನ್ ಹೋಗ್ತಾಯಿತ್ತು. ಸೊ ಈ ಥರ ಇತ್ತು ನಮ್ಮ ಊರಲ್ಲಿ. ಬಸ್ ಎರಡೇ ಬಸ್ಸು, ಪ್ರೈವೇಟ್ ಬಸ್ಸು ಅದೂ. ಸೊ ಬೆಳಗ್ಗೆ ಒಂದು ಬಂದರೆ ಅದೇ ರಿಟರ್ನ್ ಮತ್ತೆ ಹೋಗ್ತಾಯಿತ್ತು. ಸೊ ಇನ್ನೊಂದು ಮತ್ತೆ ರಿಟರ್ನ್ ಬಂದರೆ ಮತ್ತೆ ಅದೇ ಈ ಕಡೆ ಹೋಗ್ತಾಯಿತ್ತು. ಸೊ ಆ ಆ ರೀತಿ ಇತ್ತು ನಮ್ಮೂರಲ್ಲಿ. ಸೊ ಸರು ಹತ್ತುವರೆ ಬಸ್ಸಿಗೆ ಬರ್ತಾಯಿದ್ರು. ನಾವು ಬು ಹತ್ತುವರೆ ಬಸ್ಸು ಬರೋ ತನಕ ನೋಡ್ತಿದ್ದು. ಹತ್ತುವರೆ ಬಸ್ಸಿಗೆ ಬಂದಿಲ್ಲ ಅಂತಂದರೆ ಫುಲ್ಲು ಖುಷಿ ಆಗ್ಬಿಡೋದು. ಅವತ್ತೆಲ್ಲ ಫುಲ್ಲು ಖುಷಿ ಖುಷಿಯಾಗೇ ಇರ್ತಿದ್ದು ಸ್ಕೂಲ್ ಸ್ಕೂಲಲ್ಲೆಲ್ಲ. ಸೊ ಯಾಕಂತಂದರೆ ಅವ್ರು ಬಂದಿರಲ್ವಲ್ಲ, ಒದೆ ಕೊಡಲ್ಲ ಅಂತ ಹೇಳಿ. ಸೊ ಅವ್ರು ಬರಬಾರ್ದು ಅಂತ ಸ್ಕೂಲಿಗೆ ರಜೆ ಕೊಡಲಿ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇರ್ತಿದ್ರು ನೋಡಿ. ಸೊ ಅವರಲ್ಲಿ ಯಾರಾದರೂ ಸತ್ತೋಗಲಿ ಅಥವಾ ಇನ್ನೇನಾದರೂ ಆಗಲಿ ಅಂತ ಹೇಳಿ
ಅವ್ರು ತುಂಬ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು. ಆದರೂ ಕೂಡ ಒದೆ ಕೊಡ್ತಾರೆ ಏನೋ ಒಂದೇ ಒಂದು ಭಯದಕ್ಕೆ ನಾವು ಸ್ಕೂಲ್ಗೆ ಹೋಗೋದಕ್ಕೆ ಅಷ್ಟೊಂದು ಭಯ ಪಡ್ತಾಯಿದ್ದು. ದಂಡ್ಸೋರು ಇರ್ಬ ಇರಲೇಬೇಕು ಅಲ್ವಾ ಸ್ಕೂಲು ಕಾಲೇಜ್ ಅಂದಮೇಲೆ ದಂಡ್ಸೋರು ಇದ್ದು ಇದ್ರೇ ನಾವು ಬುದ್ಧಿ ಕಲಿಯುವಂಥದ್ದು.
ಸೊ ಅದಾದಮೇಲೆ ನಾನು ಡಿಗ್ರಿವರೆಗೂ ಕಾಲೇಜ್ಗೆ ಹೋಗಿದ್ದೀನಿ. ಪಿ ಯು ಡಿಗ್ರಿ ಎಲ್ಲ ಗುಬ್ಬಿಲೇ ಮಾಡಿರೋದು. ಸೊ ಅದನ್ನು ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ನಾನು ಹೇಳ್ಕೊತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆದರೆ ಕಾಮೆಂಟು, ಲೈಕು, ಶೇರ್ ಮಾಡೋದಂತೂ ಮರಿಬೇಡಿ. Okay, take care, bye. ಅಲ್ಲಿ ನೋಡಲ್ಲಿ, ಅಲ್ಲಿ ಯಾರು ಮುದ್ದು ಗುಮ್ಮ, ಮುದ್ದು ಗುಮ್ಮ ಯಾರು ಮುದ್ದು ಗುಮ್ಮ. ಇವಾಗಷ್ಟೇ ಎದ್ದು ಬಂದಿದ್ದಾಳೆ. ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾಳೆ ನನ್ನ ಮಗಳಂತೂ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾಳೆ ಅವಳು, ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾಳೆ. ನಂಗೆ ಸ್ವಲ್ಪನೂ ಕಾಟ ಕೊಡೋಲ್ಲ ಅವಳು. ಇಂಥವು ಎಷ್ಟು ಬೇಕಾದರೂ ಸಾಕ್ಬೋದು ಅಲ್ವಾ? ನಮಗೆ ಸಾಕಪ್ಪ ಇದು, ನಮಗೆ ಸಾಕು. ಆಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಮ್ಮ, ಹಾಯ್ ಮಾಡಪ್ಪ. ಎದ್ದು ನಿಂತ್ಕೊಬೇಕು, ಎದ್ದು ನಿಂತ್ಕೊಬೇಕು, ಎದ್ದು ನಿಂತ್ಕೊಬೇಕು. ಸೊ ನೈಟ್ ನೈಟ್ ಹೊತ್ತು ಅವಳಿಗೆ ಡೈಪರ್ ಹಾಕ್ತೀನಿ ನಾನು. ಸೊ ಬೆಳಗ್ಗೆ ಹೊತ್ತು ಮಾತ್ರ ಈ ಥರ ಚಡ್ಡಿ, ಪ್ಯಾಂಟು, ಕ್ಲಾತ್ ಡೈಪರು, ಸೊ ಈ ಥರದ್ದು ಹಾಕ್ತೀನಿ. ತುಂಬ ಚೆನ್ನಾಗಿದೆ. ಬಟ್ ಹಳೇದಾದ್ಮೇಲೆ ಆದಮೇಲೆ ಸ್ವಲ್ಪ ಒಂದು ಎರಡು ತಿಂಗ್ಳಿಗೇ, ಇದು ತೊಗೊಂಡು ಒಂದು ಎರಡು ತಿಂಗ್ಳಿಗೇ ಬಟನ್ಸ್ ಎಲ್ಲ ಹೋಯ್ತಿದ್ವು. ಸೊ ಒಂದೊಂದರಲ್ಲಿ ಬಟನ್ಸ್ ಇದೆ, ಇನ್ನೊಂದೊಂದರಲ್ಲಿ ಬಟನ್ಸ್ ಎಲ್ಲ ಇಲ್ಲ. ಇವಳಿಗೆ ಸ್ವಲ್ಪ ಲೂಸೇ ಆಗುತ್ತೆ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. Take care, bye.